ಈಶ್ವರನಿಗೆ ಸಿದ್ಧಿ ವಿನಾಯಕಗೆ ವಿದ್ಯವನೆಲ್ಲ ಕೊಡುವವಗೆ ಮುದ್ದು ಗೌರಿಯ ಸುತ ಗಜಮುಖ ಗಣಪಗೆ ವಜ್ರಮಾಣಿಕದಾರತಿಯತ್ತಿರೇ ಮಂಗಲಂ ಜಯ ಮಂಗಲೇ ಮಂಗಲಂ ಜಯ ಮಂಗಲೇ. ಗಂಗೆ ಗೌರಿಯ ಸುತ ಚಂದ್ರಶೇಖರನಿಗೆ ಚಂದ್ರಗೆ ಶಾಪವ ಇತ್ತವಗೆ ನಂಬಿದ ಜನರಿಗೆ ವರಗಳ ಕೊಡುವಂಥ ನಂದಿಗೀಶ್ವರನ ಕುವರನಿಗೆ ಮಂಗಲಂ ಜಯ ಮಂಗಲೇ. ಪಾಶಾಂಕುಶಧರ ಮೂಷಿಕ ವಾಹನಗೆ ದೇಶ ದೇಶದಲ್ಲಿ ಪೂಜೆಗೊಂಬುವಗೆ ಈಶ್ವರನ ಪುತ್ರಗೆ ಸಿದ್ಧಿ ವಿನಾಯಕಗೆ ಜಾತಿ ಮಾಣಿಕದಾರತಿಯತ್ತಿರೇ ಮಂಗಲಂ ಜಯ ಮಂಗಲೇ. ಇಡಿಯಕ್ಕಿ ನೆನಿಗಡಲೆ ಕೊನೆಯ ಬಾಳೆಯ ಹಣ್ಣು ಚಕ್ಕುಲಿ ಮೋದಕ ಪಂಚಕಜ್ಜಾಯ ಕಡಿದ ಕಬ್ಬಿನ ಗಣ್ಣು ವಡದ ತೆಂಗಿನಕಾಯಿ ಒಡಲಿಗೆ ತುಂಬುವ ಗಣಪತಿಗೆ ಜಯ ಮಂಗಲಂ ಜಯ ಮಂಗಲೇ.